ಗಾಂಧಿ ಜಯಂತಿ ದಿನ ಅದನ್ನ ಓಪನ್ ಮಾಡಿಸ್ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಆಯಿತು, ನಾವು ಪ್ರಯತ್ನ ಬಿಟ್ಟು ಮಾಡಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದಂತೂ ಕನ್ಫರ್ಮ್ ಆಗೋಗುತ್ತೆ. ಯಾಕಂದ್ರೆ ಗಾಂಧೀಜಿ ಕನಸು ಅವತ್ತು ಇದು ಮಾಡಿಸ್ಕೊಡೋಣ,
ಸರ್, ಅದು ಒಂದಿನ ಹೆಚ್ಚು ಕಮ್ಮಿ ಅಥವಾ ಮುಂದೆ ಆಗ್ಬೋದು ಅಥವಾ ಹಿಂದೆ
ಇರ್ಲಿ, ಮಾಡ್ರಿ ಮಾಡ್ರಿ,
ಅದು ಮಾಡ್ಕೊಡ್ತೀವಿ.
ಆಗ್ಬೋದು, ಮಾಡ್ತೀವಿ ಬಿಡಿ, ಅದನ್ನೇನು ತೊಂದರೆ ಇಲ್ಲ.
ಆಯ್ತು ಮಾಡ್ರಿ.
ಅದೀಗ ಏನಾಗಿದೆ ಅಂದ್ರೆ
ಸಂತೆ ಬಾಯಲ್ಲಿ ಚೇಂಜು.
ನಾನು ಯಾವಾಗಲೂ ಹೇಳಿಲ್ಲ, ಮೀಟಿಂಗ್ ಸಬ್ಜೆಕ್ಟ್ ಇಟ್ಟಿದ್ದೀನಿ. ಮೀಟಿಂಗ್ ಒಂದು ನಿಮಿಷ,
ನೀವು ಅವತ್ತೇನು ಹೇಳಿದ್ರಿ? ಇಲ್ಲ ಇಲ್ಲ, ನಾಳೆ ನಾನು ತುರ್ತು ಸಭೆ ಕರೆದು ಮಾತಾಡಿ 8 ದಿನದೊಳಗೆ ಕ್ಲಿಯರ್ ಮಾಡ್ತೀವಿ ಅಂದ್ರೆ ನಾವು 15 ದಿವಸ ನಾವು ಕಟ್ಟಿದ್ದು
ತುರ್ತು ಸಭೆಗೆ ಒಂದು ನಿಮಿಷ ಅದನ್ನೇ ಕೇಳಿದೆ ನಾನು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ತುರ್ತು ಸಭೆ ಕರೆಯೋದಕ್ಕೆ ಇದು ಒಂದೇ ಸಬ್ಜೆಕ್ಟ್ ಬರೋಕ್ಕಲ್ಲ. ತುರ್ತು ಸಭೆಗೆ ಬೇರೆ ಅಂದರೆ ಪ್ರಕೃತಿ ವಿಕೋಪ ಆಗುತ್ತಲ್ಲ, ಅಂಥವು ತುರ್ತು ಸಭೆ ಅಂತ ಇರುತ್ತೆ. ಇದು ತುರ್ತು ಸಾಮಾನ್ಯ ಸಭೆಗೆ ಬರಬೇಕು. ಸಾಮಾನ್ಯ ಸಬ್ಜೆಕ್ಟಲ್ಲಿ ಇಟ್ಕೊಬಿಟ್ಟಿದ್ದೀನಿ. ಅದು ಮೀಟಿಂಗ್ ಡೇಟ್ ಕೊಡ್ತಿದ್ದಂಗೆ ಇತ್ಯರ್ಥ ಮಾಡ್ತಾರೆ. ಅದು ಆದಷ್ಟು ಬೇಗ ಅಧ್ಯಕ್ಷರಿಗೆ ಹೇಳಿದ್ದೀನಿ. ಅವರಲ್ಲೇನೋ ಗೊಂದಲ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ, ಅದನ್ನು ಮಾಡ್ಕೊಡ್ತೀನಿ. ನಾವು ನೀವು ಜೊತೆಯಲ್ಲೇ ಬರ್ತೀನಿ, APMCಗೆ ಹೋಗೋಣ. ಅಲ್ಲಿ ಏನು ನನಗೆ ಅಲ್ಲಿ APMC guidelines ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿರ್ಬೋದೇನೋ.
ನಮಗೆ ಗೊತ್ತಿದೆ.
ಅಲ್ಲಿ ಕೂತ್ಕೊಂಡು ಮಾತಾಡಿ ಅಲ್ಲೇ ಇತ್ಯರ್ಥ ಮಾಡ್ಕೊಂಡ್ಬಿಡೋಣ. ಇಷ್ಟು ನನ್ನ ಅವ್ರ ಪರವಾಗಿ ನಾನು ಭರವಸೆ ಕೊಡ್ತೀನಿ. ಅದು ಬಿಟ್ಟು ಇನ್ನು ನನಗೆ ಬೇರೆ ಏನು ಉತ್ತರ ನನ್ನ ಹತ್ರ ಇಲ್ಲ.
ಈಗ ನಾನು ಒಂದು ಬಾರಿ ಪಂಚಾಯತಿ ವೈಸ್ ಚೇರ್ಮನ್ ಆಗಿದ್ದೆ ಒಂದು ಪಂಚಾಯತ್ನಲ್ಲಿ. ನಿಮ್ಮ ಪಂಚಾಯತ್ಗೆ ಬಾಡಿದೇನು, ಅಧಿಕಾರಿಗಳು ವ್ಯಾಪ್ತಿಗಳೇನು ಎಲ್ಲ ನಮಗೆ ಗೊತ್ತಿದೆ, ಇದು ಗೊತ್ತಿರ್ತಕ್ಕಂಥ ವಿಚಾರನೇ. ನೆಕ್ಸ್ಟು APMCದು ಗೊತ್ತಿದೆ. ನಾವು ಆಲ್ರೌಂಡು ಇಡೀ ಇಂಡಿಯಾದ ಬಗ್ಗೆ ಅಧ್ಯಯನ ಮಾಡ್ಯಾರ ನಾವು. ನಿಮ್ಗೆಲ್ಲರೂ ಇದರಲ್ಲಿ ಮನಸ್ಸಲ್ಲಿ ಪ್ರಜ್ಞೆಯಲ್ಲಿ ಇರಲಿ, 8 ಬಾರಿ ಡೆಲ್ಲಿ ಪಾರ್ಲಿಮೆಂಟ್ ಮುತ್ತಿಗೆ ಹಾಕಿರೋ ನಾನು, ಆಯಿತಾ? ಇವತ್ತು ನಮ್ಮ ಜಾಗದಲ್ಲಿ ನಮ್ಮ ಆಫೀಸಲ್ಲಿ ನಮಗೊಂದು ಮಾತಿಗೆ ಗೌರವ ಇಲ್ಲ, ವೆಹಿಕಲ್ಸ್ಗಳು ವಾಪಸ್ ತೆಗಿಲಿಲ್ಲ ಅಂದರೆ ನಾವು ತೆರಿಗೆದಾರರು, ನಾವು ಇವರಿಗೆ ನಾವು ಯಾವ ಪರಿಸ್ಥಿತಿಲಿ ನಮ್ಮನ್ನು ನೋಡ್ತಾ ಇದ್ದೀರಾ? ನಾನು ಡೆಲ್ಲಿ ಪಾರ್ಲಿಮೆಂಟ್ ಎದುರಿಗೆ ಚಾಲೆಂಜ್ ಮಾಡಿ ಹೇಳಿದ್ದೀನಿ, ನಾವು ಈ ಇಂಡಿಯಾ ತೆರಿಗೆದಾರರು ಅಂತ. ನಿಮಗೆ ಇವೆಲ್ಲ ಅನ್ಸಲ್ವೇ? ನಾವು ಇದುವರೆಗೂ ಪುಕ್ಸಟ್ಟೆ ದಂಡ ಕಟ್ಕೊಂಡ್ ಬಂದಿದ್ದೀವಿ. ಎಲ್ಲಿ ಕಸ ಗುಡಿಸಿದ್ರ, ಇದು ಜಾತ್ರೆಯಲ್ಲಿ ಸಂತೆಯಲ್ಲಿ ನೀರು ಕೊಟ್ಟಿದ್ದೀರಾ, ಬಾತ್ರೂಮ್ ವ್ಯವಸ್ಥೆ ಕೊಟ್ಟಿದ್ದೀರಾ, ನೆರಳು ವ್ಯವಸ್ಥೆ ಕೊಟ್ಟಿದ್ದೀರಾ? ಏನೂ ಇಲ್ಲ, ಪುಕ್ಸಟ್ಟೆ ಕೊಟ್ಕೊಂಡ್ ಬಂದಿದ್ವಿ. ನಾನು ಅವತ್ತೇ ಹೇಳಿದ್ದೀನಿ, ಸುಂಕ ಅಂದರೆ ನೀವು ನಿಮ್ಮ ಕಡೆಯಿಂದ ಪಡೀತಕ್ಕಂಥ ಸೇವೆಗೆ ನಾವು ಕಟ್ತಕ್ಕಂಥ ಶುಲ್ಕ ಅಂತೀವಿ. ಏನು ಸೇವೆ ಕೊಟ್ಟಿದೀಯಾ? ಏನೂ ಇಲ್ದಲೆ ನಾವು ಸುಂಕ ಕಟ್ಟಿದೀವಿ. ನಿಮ್ಮ ಕಡೆಯಿಂದ ಸೇವೆನೇ ಇಲ್ಲ. ನಾವು ನಮ್ಮ ತಾತನ ಕಾಲದಿಂದನೂ ಸುಂಕ ಕಟ್ಕೊಂಡ್ ಬಂದಿದೀವಿ ಅಂದರೆ ನಾವು ದಂಡ ಕಟ್ಟಂಗಾಗಿದೆ, ನಿಮ್ಮ ಹತ್ರ ಏನು ಸೇವೆನೇ ಇಲ್ಲ. ಹಂಗಾಗಿ ನಾಳಿಂದ ಇಡೀ ಸಂತೆ ಬೀದಿ ಇರ್ಬೋದು, ಬೆಳಗ್ಗೆ ಮಾರ್ಕೆಟ್ ಇರ್ಬೋದು, 1 ರೂಪಾಯಿ ಸುಂಕ ಎತ್ತಕ್ಕೆ ನಾವು ಬಿಡೋದಿಲ್ಲ. ಒಂದು, ನೀವು ಯಾರನ್ನೇ ಸುಂಕ ಕಳಿಸಿದ್ರು ಖಂಡಿತ ನಮ್ಮ ಕಾರ್ಯಕರ್ತರ ಪಡೆ ಕರೆಸಿ ಅವ್ನು ಎಳಿಸಿ ಇಲ್ಲಿ ಕಂಬಕ್ಕೆ ಕಟ್ತೀವಿ. ಇದು ಸದಾ ಸಿದ್ಧವಾದ ಮಾತು. ನಾನು DC ಹತ್ರನೂ ಮಾತಾಡ್ತೀನಿ, 5:45 ಫೋನ್ ಮಾಡ್ರಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಡೀಟೇಲ್ ಮಾತಾಡಿದ್ದೀನಿ. ನಾನು ಭಾರಿ ಎಮರ್ಜೆನ್ಸಿ ಮೀಟಿಂಗಲ್ಲಿದ್ದೀನಿ ಅಧ್ಯಕ್ಷರೇ, 5:15 ಅಥವಾ 5:30 ಮೇಲ್ಪಟ್ಟೆ ಫೋನ್ ಮಾಡ್ರಿ ಅಂತ ಹೇಳಿದ್ದಾರೆ. ನಾನೆಲ್ಲ ಕೂಲಂಕುಷ ಮಾತಾಡ್ತೀನಿ. ಯಾವುದೇ ಕಾರಣಕ್ಕೂ ನಾವು ಸುಂಕ ಎತ್ತಕ್ಕೆ ಬಿಡೋದಿಲ್ಲ.
ನೀವೇನು ರಿಪ್ಲೈ ಇಲ್ಲ. ನಾವು ಸುಂಕ ಕಟ್ಟೋದಕ್ಕೆ ನಿಮ್ಮ ಕಡೆಯಿಂದ ಏನು ಸೇವೆನೇ ಇಲ್ಲ. ನಾವು ದಡ್ರಲ್ಲ ಪುಕ್ಸಟ್ಟೆ ದಂಡ ಕಟ್ಟಕ್ಕೆ, ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಒಂದು ಬಿಡಿಗ ಸುಂಕ ಕಟ್ಟೋದಕ್ಕೆ ಬಿಡೋದಿಲ್ಲ.
ಅನಾದಿ ಕಾಲದಲ್ಲೂ ಕಟ್ಕೊಂಡೇ ಬಂದಿದ್ದೀವಿ.
ಆ ಸುಂಕ ಎತ್ತಕ್ಕೆ ಹೋದ್ರೆ ಎಳ್ಕೊಂಬಂದು ಕಂಬ ಕಟ್ತೀವಿ, ನೋಡೋಣ. ಪಬ್ಲಿಕ್ಸ್ ದೊಡ್ಡದ, ನೀನು ಪಂಚಾಯತಿ ದೊಡ್ಡದ, ಪಂಚಾಯತ್ ಯಾರ್ದು ಪಬ್ಲಿಕ್ ಏನು ನೋಡ್ತೀವಿ ನಾವು.
ಪಬ್ಲಿಕ್
ಯಾವುದೇ ಕಾರಣಕ್ಕೂ ನಾವು ಸುಂಕ ಎತ್ತಕ್ಕೆ ಬಿಡೋದಿಲ್ಲ. ಇನ್ನ ನಾಳೆನೇ ಮಾಡ್ತೀವಿ, ನಾಡ್ದೇ ಮಾಡ್ತೀವಿ, ಮಾಡಿ. ಇನ್ನು 3 ತಿಂಗಳು ಮಾಡ್ರಿ, 6 ತಿಂಗಳಿಗೆ ಮಾಡ್ರಿ, ಸಂತೆ ಮೈದಾನ ಬದಲಿ, ಅಲ್ಲಿವರೆಗೂ ನಾವು ಇಲ್ಲಿ ಕೂತಿರ್ತೀವಿ. ಏ ಸುಂಕ ಕಟ್ಟನ್ ಬೆಳಿಗ್ಗೆ ಇಲ್ಲಿ ಕಂಬ ಕಟ್ಟನ್ ಬಿಡಪ್ಪ, ಅದು ನಮ್ಮ ಕೆಲಸ.
ವಸೂಲಿ ಬರ್ತಾರಲ್ಲ ಅವ್ರನ್ನ.
ನೋಡಿ, ಇಷ್ಟಿದೆ ಸರ್.
ಇವಾಗ ಮೈನ್ ರೋಡ್ ಬೀಳ್ತದೆ ಕಸದ ಚೀಲಗಳು, ಅವ್ರು ತಕೊಂಬಂದಿಲ್ಲ.
ಎಲ್ಲ ಕಾಣ್ತೈತೆ.
ಗಾಡಿ ಬಂದು ಇಲ್ಲಿ ನಿಂತವೆ.
ಇಡೀ ಹುಳಿಯಾರು ಪಟ್ಟಣ ಪಂಚಾಯತಿ ದುರ್ನಾತಲ್ಲ, ಇಡೀ ತುಮಕೂರು ಜಿಲ್ಲೆಗೆ ನಾತಾಗ್ತೈತಿ ಇದು.